ಎಲ್ಲರಿಗೂ ನಮಸ್ಕಾರ. ಹೇರ್ ಫಾಲ್ ಸ್ಟಾಪ್ ಮಾಡುವ ಸಲುವಾಗಿ ಹೇರ್ ಫಾಲ್ ಸ್ಟಾಪ್ ಮಾಡುವ ಸಲುವಾಗಿ ನಾವು DAILY ಬೆಳಗ್ಗೆ ಬಿಫೋರ್ ಬ್ರೇಕ್ಫಾಸ್ಟ್ ಒಂದು ಮುಷ್ಟಿಯಷ್ಟು ಕರಿಬೇವಿನ ಎಲೆಗಳನ್ನು ಸೇವಿಸಿ. DAILY ಬೆಳಗ್ಗೆ ಬಿಫೋರ್ ಬ್ರೇಕ್ಫಾಸ್ಟ್ ಒಂದು ಮುಷ್ಟಿಯಷ್ಟು ಕರಿಬೇವಿನ ಎಲೆಗಳನ್ನು ಸೇವಿಸಿ, ನತರ ಒಂದು ಗ್ಲಾಸ್ ಲುಕ್ವಾರ್ಮ್ ಅನ್ನ ಸೇವಿಸಿ. ಮತ್ತು ನೀವು ವಾರದಲ್ಲಿ ಎರಡು ಸಾರಿ ನೀವು ಏನ್ ಮಾಡ್ಬೇಕಂತಂದ್ರೆ ಕರಿ ಎಳ್ಳನ್ನ ತಕೊಂಡ್ ಬನ್ನಿ. ನೀವು ಟೂ ಫಿಫ್ಟಿ ಗ್ರಾಮ್ ಅನ್ನ ಕರಿ ಎಳ್ಳನ್ನ ತಕೊಂಡ್ ಬನ್ನಿ. ಕರಿ ಎಳ್ಳನ್ನ ತಂದು ನೀವು ಸ್ವಲ್ಪ ಹುರ್ಕೊಳ್ಳಿ. ಹುರ್ಕೊಂಡ ನಂತರ ಪೌಡರ್ ಮಾಡಿ ಇಟ್ಕೊಳ್ಳಿ. ನೀವು ಸ್ವಲ್ಪ ಕರಿ ಎಳ್ಳನ್ನ ತಂದು ಹುರ್ಕೊಳ್ಳಿ. ಹುರ್ಕೊಂಡ ನಂತರ ಪೌಡರ್ ಮಾಡಿ ಇಟ್ಕೊಳ್ಳಿ. ನಂತರ ನೀವು ಫೈವ್ ಹಂಡ್ರೆಡ್ ಎಮ್ ಎಲ್ ಅನ್ನ ನೀವು ಎಳ್ಳಿನ ಎಣ್ಣೆಯನ್ನ ತಕೊಂಡ್ ಬನ್ನಿ. ಎಳ್ಳಿನ ಎಣ್ಣೆಯನ್ನ ಫೈವ್ ಹಂಡ್ರೆಡ್ ಎಮ್ ಎಲ್ ತಕೊಂಡ್ ಬನ್ನಿ. ಫೈವ್ ಹಂಡ್ರೆಡ್ ಎಮ್ ಎಂ ಎಲ್ ಅನ್ನ ತಂದಾಗ ನೀವು ಒಂದು ಬೌಲಲ್ಲಿ ಅದನ್ನ ಸ್ವಲ್ಪ ಬಿಸಿ ಮಾಡಿ. ಬಿಸಿ ಮಾಡಿದ ನಂತರ ಅದ್ರಲ್ಲಿ ನೀವು ಏನ್ ಮಾಡ್ಬೇಕಂದ್ರೆ ನೀವು ಕರಿ ಎಳ್ಳಿನ ಪೌಡರ್ ಇದೆಯಲ್ಲ, ಆ ಪೌಡರ್ನ ಇದರಲ್ಲಿ ಮಿಕ್ಸ್ ಮಾಡಿ. ಎಳ್ಳಿನ ಎಣ್ಣೆಯಲ್ಲಿ ಫೈವ್ ಹಂಡ್ರೆಡ್ ಎಮ್ ಎಲ್ ಎಳ್ಳಿನ ಎಣ್ಣೆಯಲ್ಲಿ ನೀವು ಟೂ ಫಿಫ್ಟಿ ನೀವು ಗ್ರಾಮ್ ಅನ್ನ ಎಳ್ಳಿನ ಪೌಡರ್ ಮಾಡಿದಿರಲ್ಲ, ಆ ಪೌಡರ್ನ ಈ ಎಣ್ಣೆಯಲ್ಲಿ ಹಾಕಿ. ಹಾಕಿದ ನಂತರ ಚೆನ್ನಾಗಿ ಬಿಸಿ ಮಾಡ್ಕೊಳ್ಳಿ. ಚೆನ್ನಾಗಿ ಸ್ವಲ್ಪ ಬ್ರೌನ್ ಆಗುವಾಗೆ ಚೆನ್ನಾಗಿ ಬಿಸಿ ಮಾಡ್ಕೊಳ್ಳಿ. ಚೆನ್ನಾಗಿ ಬಿಸಿ ಮಾಡಿದ ನಂತರ ನೀವು ನೀವು ಅದ್ ತೆಗೆದಿಡಿ. ತೆಗೆದ ನಂತರ ಆರಿದ ನಂತರ ಒಂದು ಕಂಟೈನರ್ ಗಾಜಿನ ಗ್ಲಾಸ್ ನಲ್ಲಿ ಹಾಕಿಟ್ಕೊಳ್ಳಿ. ಗಾಜಿನ ಗ್ಲಾಸಿನಲ್ಲಿ ಹಾಕಿಟ್ಕೊಳ್ಳಿ, ಶೇಖರಣೆ ಮಾಡಿ ಇಟ್ಕೊಳ್ಳಿ. ಈ ಎಣ್ಣೆನ ವಾರದಲ್ಲಿ ಎರಡು ಸರಿ ನೀವು ಮಾಡುತ್ತಾ ಬಂದಲ್ಲಿ, ನೀವು ವಾರದಲ್ಲಿ ಎರಡು ಸಾರಿ ಈ ಎಣ್ಣೆನ ನೀವು ತಲೆಗೆ ಚೆನ್ನಾಗಿ ಅಪ್ಲೈ ಮಾಡಿ. ಸ್ಕಾಲ್ಪಿಗೆ ಅಂಟುವ ಹಾಗೆ ಚೆನ್ನಾಗಿ ಎಲ್ಲಾ ಕಡೆ ಚೆನ್ನಾಗಿ ಅಪ್ಲೈ ಮಾಡಿ. ನೀವು ವಾರದಲ್ಲಿ ಎರಡು ಸಾರಿ, ಇವತ್ತು ಸಂಡೇ ಹಚ್ಚಿದ್ರಿ ಅಂದ್ರೆ ಮಂಡೇ, ಟ್ಯೂಸ್ಡೇ, ವೆನಸ್ಡೇ ಬಿಟ್ಕೊಡಿ, ಮತ್ತೆ ಥರ್ಸ್ಡೇ ದಿನ ಹಚ್ಚಿರಿ. ಇದೇ ರೀತಿ ನೀವು ವಾರದಲ್ಲಿ ಎರಡು ಸರಿ ನೀವು ಹಚ್ಚುತ್ತಾ ಬಂದಲ್ಲಿ, ಈ ಎಳ್ಳೆಣ್ಣೆನ ನೀವು ಹಚ್ಚುತ್ತಾ ಬಂದಲ್ಲಿ ನಿಮ್ಮ ಹೇರ್ ಫಾಲ್ ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ ಒಂದೇ ತಿಂಗಳಲ್ಲಿ. ನಿಮಗೆ ಬೆಳಗ್ಗೆ ಎದ್ದ ತಕ್ಷಣ ಕರಿಬೇವಿನ ಎಲೆಗಳು ಒಂದು ಮುಷ್ಟಿ ಸೇವಿಸಬೇಕು. ನಂತರ ಈ ಎಳ್ಳು ಮತ್ತು ಎಳ್ಳಿನ ಎಣ್ಣೆಯನ್ನು ಮಿಕ್ಸ್ ಮಾಡಿದಲ್ಲ, ಈ ಎಣ್ಣೆಯನ್ನ ನೀವು ವಾರದಲ್ಲಿ ಎರಡು ಸಾರಿ ಚೆನ್ನಾಗಿ ಅಪ್ಲೈ ಮಾಡಿ. ಚೆನ್ನಾಗಿ ಅಪ್ಲೈ ಮಾಡಿದ ನಂತರ ನೀವು ಇವತ್ತಿನ ಹಚ್ಚಿದ್ರೆ ಅಂದ್ರೆ ಇವತ್ತು ಹೇರ್ ವಾಶ್ ಮಾಡಬೇಡಿ, ನಾಳೆ ಹೇರ್ ವಾಶ್ ಮಾಡಿ. ಇದೇ ರೀತಿ ವಾರದಲ್ಲಿ ಎರಡು ಸಲ ತಲೆಗೆ ಸ್ನಾನ ಮಾಡೋದರಿಂದ, ವಾರದಲ್ಲಿ ಎರಡು ಸಾರಿ ನೀವು ಎಳ್ಳೆಣ್ಣೆ ತಲೆಗೆ ಹಚ್ಚುವುದರಿಂದ ಹೇರ್ ಫಾಲ್ ಸಂಪೂರ್ಣ ಕಡಿಮೆ ಆಗುತ್ತೆ. ಇಂಟರ್ನಲ್ಲಿ ಕೂಡ ಹೇರಿಗೆ ಸ್ಟ್ರೆಂತ್ ಸಿಗುತ್ತೆ, ಎಕ್ಸ್ಟರ್ನಲಿ ಕೂಡ ಹೇರಿಗೆ ಸ್ಟ್ರೆಂತ್ ಸಿಗುತ್ತೆ, ಸ್ಕಾಲ್ಪಿಗೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ, ಹೇರ್ ಫಾಲ್ ಸಂಪೂರ್ಣ ಸ್ಟಾಪ್ ಆಗುತ್ತೆ, ಹೇರ್ ಸ್ಟ್ರಾಂಗ್ ಆಗುತ್ತೆ ಮತ್ತು ಹೇರ್ ರೀಗ್ರೋತ್ ಆಗುತ್ತೆ. ಎಲ್ಲೆಲ್ಲೆಲ್ಲಿ ನಮ್ಗೆ ಹೇರ್ ಫಾಲ್ ಆಗಿದೆಯೋ ಅಲ್ಲೆಲ್ಲೆಲ್ಲ ಹೇರ್ ಅನ್ನ ರೀಗ್ರೋತ್ ಆಗುತ್ತೆ, ಹೇರ್ ಸ್ಟ್ರೆಂತ್ ಬರುತ್ತೆ ಮತ್ತು ಹೇರ್ ಫಾಲ್ ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ. ಒಂದೇ ಒಂದು ಕೂದಲು ಕೂಡ ಉದುರೋದಿಲ್ಲ. ಹಾಗಾಗಿ ನೀವು ಈ ಮೆಥಡ್ ಅನ್ನ ಮಾಡುತ್ತಾ ಬಂದಲ್ಲಿ ಹೇರ್ ಫಾಲ್ ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ, ಹೇರ್ ರೀಗ್ರೋತ್ ಆಗುತ್ತೆ, ಹೇರ್ ಸ್ಟ್ರಾಂಗ್ ಆಗುತ್ತೆ ಮತ್ತು ಹೇರ್ ಶೈನ್ ಆಗುತ್ತೆ ಮತ್ತು ಲಾಂಗ್ ಆಗುತ್ತೆ ಮತ್ತು ಸ್ಟ್ರಾಂಗ್ ಆಗುತ್ತೆ ಮತ್ತು ಹೇರ್ ಫಾಲ್ ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ ಈ ಮೆಥಡ್ ಮಾಡುವುದರಿಂದ. ಹಾಗಾಗಿ ಯಾರಿಗೆಲ್ಲ ಹೇರ್ ಫಾಲ್ ಆಗ್ತಿದೆಯೋ ಅವರಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಈ ಹೆಲ್ತ್ ಟಿಪ್ಸ್ ನಿಮ್ಗೆ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.